ನಮಸ್ತೆ ವೀಕ್ಷಕರೇ, ಪಾರ್ಲೆ-ಜಿ ಬಿಸ್ಕೆಟನ್ನು ಫ್ಯಾಕ್ಟ್ರಿಯಲ್ಲಿ ಯಾವ ರೀತಿ ತಯಾರು ಮಾಡ್ತಾರೆ ಅನ್ನೋದನ್ನು ಈ ವಿಡಿಯೋ ಮುಖಾಂತರ ತಿಳಿಸ್ತೇವೆ. ಅದಕ್ಕೂ ಮೊದಲು ಕನ್ನಡವೇ ನನ್ನುಸಿರು ಈ ನಮ್ಮ ಚಾನೆಲ್ನ ಯೂಟ್ಯೂಬ್, ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮಲ್ಲಿ ಹೆಮ್ಮೆಯಿಂದ ಫಾಲೋ ಮಾಡಿ. ಎಲ್ಲ ವಯಸ್ಸಿನವರು ಇಷ್ಟಪಟ್ಟು ತಿನ್ನುವ ಪಾರ್ಲೆ-ಜಿ ಭಾರತ ಮೂಲದ ಪಾರ್ಲೆ ಪ್ರಾಡಕ್ಟ್ಸ್ ಕಂಪನಿಯಿಂದ ತಯಾರಾಗುತ್ತೆ. ಈ ಪಾರ್ಲೆ-ಜಿ ಬಿಸ್ಕೆಟನ್ನು ಪ್ರಪಂಚದಾದ್ಯಂತ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಪರಿಚಯಿಸಲಾಗುತ್ತೆ. ಪ್ರಪಂಚದಲ್ಲೇ ಅತಿ ಹೆಚ್ಚು ಸೇಲ್ ಆಗುವ ಬಿಸ್ಕೆಟ್ ಅಂದರೆ ಅದು ಪಾರ್ಲೆ-ಜಿ. ಸಾವಿರದ ಒಂಬೈನೂರ ಎಂಬತ್ತರವರೆಗೂ ಈ ಬಿಸ್ಕೆಟ್ನ ಹೆಸರು ಪಾರ್ಲೆ ಗ್ಲೂಕೋ ಅಂತ ಇರುತ್ತೆ. ನಂತರ ಅದನ್ನು ಪಾರ್ಲೆ-ಜಿ ಅಂತ ಹೆಸರು ಬದಲಾಯಿಸಲಾಗುತ್ತೆ. ಜಿ ಅಂದರೆ ಗ್ಲೂಕೋಸ್. ಈ ಬಿಸ್ಕೆಟನ್ನು ತಯಾರು ಮಾಡಲು ಗೋಧಿ ಹಿಟ್ಟು, ಸಕ್ಕರೆ, edible vegetable oil, baking powder, ಉಪ್ಪು, ಹಾಲಿನ ಘನ ಪದಾರ್ಥ, E two two three dough conditioner, flavours, emulsifier, invert sugar ಸಿರಪ್ಪನ್ನು ಬಳಸಲಾಗುತ್ತೆ. ಮೊದಲು ಸ್ಟೀಫನ್ ಮಿಕ್ಸರ್ ಸಹಾಯದಿಂದ ಇಂಗ್ರೀಡಿಯೆಂಟ್ಸ್ಗಳನ್ನು ಮಿಕ್ಸ್ ಮಾಡಲಾಗುತ್ತೆ. ನಂತರ ಮಿಕ್ಸ್ ಆದ ಹಿಟ್ಟನ್ನು ಫರ್ಮೆಂಟೇಷನ್ ಮಾಡ್ತಾರೆ. ಇದಾದ ಬಳಿಕ ಶೇಪಿಂಗ್ ಮತ್ತು ಮೌಲ್ಡಿಂಗ್ ಸೆಕ್ಷನ್ನಲ್ಲಿ ಪಾರ್ಲೆ-ಜಿ ಬಿಸ್ಕೆಟ್ ಶೇಪ್ಗೆ ಕಟ್ ಮಾಡಲಾಗುತ್ತೆ. ಹೀಗೆ ಕಟ್ ಮಾಡಲಾದ ಬಿಸ್ಕೆಟ್ಗಳನ್ನು ಬೇಕಿಂಗ್ ಸೆಕ್ಷನ್ಗೆ ಕಳಿಸ್ತಾರೆ. ಅಲ್ಲಿ ಇನ್ನೂರ ಎಂಬತ್ತು ಡಿಗ್ರಿ ಸೆಲ್ಸಿಯಸ್ವರೆಗೂ ಸುಮಾರು ಎಂಟು ನಿಮಿಷಗಳ ಕಾಲ ಬೇಕಿಂಗ್ ಮಾಡಲಾಗುತ್ತೆ. ಬೇಕಿಂಗ್ ಪ್ರೋಸೆಸ್ ಪೂರ್ಣಗೊಂಡ ಬಳಿಕ ಬಿಸ್ಕೆಟ್ಗಳನ್ನು ಕೂಲಿಂಗ್ ಮಾಡ್ತಾರೆ. ನಂತರ ಕ್ವಾಲಿಟಿ ಟೆಸ್ಟಿಂಗ್ ಮಾಡಿ ಪ್ಯಾಕ್ ಮಾಡಲಾಗುತ್ತೆ.